ದೊಡ್ಡಬಳ್ಳಾಪುರ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯೆ ಚೈತ್ರಾ ಅವರು, ಅರ್ಕಾವತಿ ನದಿ ಪಾತ್ರದ ಕೆರೆಗಳ ಸಂರಕ್ಷಣಾ ವೇದಿಕೆ ಹಾಗೂ ದೊಡ್ಡ ತುಮಕೂರು ಮತ್ತು ಮಜರ ಹೊಸಳ್ಳಿ ಗ್ರಾಮಸ್ಥರು ನಿರಂತರ ಹೋರಾಟ ಮಾಡುತ್ತಿದ್ದರೂ ಕ್ಯಾರೆ ಎನ್ನದ ಅಧಿಕಾರಿಗಳ ವಿರುದ್ಧ ಮಹಿಳಾ ಶಕ್ತಿ ಹೋರಾಟ ನಡೆಸಲು ಮುಂದಾಗಿದೆ. ತಾಲೂಕಿನ ಬಾಶೆಟ್ಟಹಳ್ಳಿಯಲ್ಲಿ ಕಾರ್ಖಾನೆಗಳಲ್ಲಿ ಉತ್ಪತ್ತಿಯಾಗುವ ರಾಸಾಯನಿಕ ತ್ಯಾಜ್ಯ ನೀರು ಜಲಮೂಲ ಸೇರುವ ಮೂಲಕ ಜಲಸಂಪನ್ಮೂಲಗಳು ಸಂಪೂರ್ಣ ಹಾಳಾಗಿವೆ. ಕೂಡಲೇ ಎಸ್ಟಿಪಿ ಘಟಕ ಸ್ಥಾಪಿಸಲೇಬೇಕು, ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರ ಹೋರಾಟ ನಡೆಸಲಾಗುವುದೆಂದರು. ಸ್ಥಳೀಯರಾದ ಸುಮಿತ್ರಾ ಮಾತನಾಡಿ, ಮನೆಯಲ್ಲಿ ಬಳಸುವ ನೀರು ಸಂಪೂರ್ಣ ರಾಸಾಯನಿಕ ಅಂಶಗಳಿಂದ ಕೂಡಿದ್ದು ಗ್ರಾಮಸ್ಥರು ಹಲವು ಬಗೆಯ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಈ ಸಮಸ್ಯೆ ಕುರಿತು ಅಧಿಕಾರಿಗಳ ಮೌನ ಸಲ್ಲದು. ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಸ್ಥಳೀಯವಾಗಿ ಕಲ್ಪಿಸಬೇಕು ಹಾಗೂ ಎಸ್ಟಿಪಿ ಘಟಕ ಸ್ಥಾಪಿಸಬೇಕು. ಇಲ್ಲವಾದಲ್ಲಿ ನಮ್ಮ ಹೋರಾಟ ಮತ್ತಷ್ಟು ಹೆಚ್ಚಾಗಲಿದೆ. ದನ ಕರುಗಳೊಂದಿಗೆ ಮಕ್ಕಳೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಗುವುದೆಂದರು.
ಏನಿದು ಕೆರೆ ಹೋರಾಟ ನಿಮಗೆಲ್ಲ ಗೊತ್ತಿದೆ. 3-4 ವರ್ಷದಿಂದ ನಾವು ಕೆರೆ ಹೋರಾಟ ಮಾಡ್ತಾನೆ ಬರ್ತಾಯಿದ್ದೀವಿ. ಅದು ಆ ಹೋರಾಟ ಮಾಡ್ತಿದ್ದೀವಿ ಹೊರತು ಆ ಹೋರಾಟಕ್ಕೆ ಪ್ರತಿಫಲವಾಗಿ ನಮಗೆ ಯಾವುದೇ ರೀತಿ ಏನದು ಪ್ರೋಗ್ರೆಸ್ ಕಾಣಿಸ್ತಾ ಇಲ್ಲ. ಎಲ್ಲ ಹೋರಾಟದಲ್ಲೂ ಬರೀ ಆಶ್ವಾಸನೆಗಳೇ ಸಿಗ್ತಾ ಇದ್ದಾವೆ. ಇಲ್ಲಿವರೆಗೂ ಮೊನ್ನೆ ಏನು ಸತ್ಯಾಗ್ರಹ ಹೋರಾಟ ಮಾಡಿದ್ರು, ಉರುಳು ಸೇವೆ ಹೋರಾಟ ಮಾಡಿದ್ರು, ಶಾಂತಿಯುತವಾಗಿ ಹೋರಾಟ ಮಾಡ್ಕೊಳ್ತಾನೆ ಬರ್ತಾನೆ ಇದ್ದೀವಿ. ಇದುವರೆಗೂ ಯಾವುದೇ ರೀತಿಯಾದ ನಮಗೆ STP ಘಟಕ ಮಾಡಿಕೊಡ್ತೀವಿ ಅಂತ ಏನು ಹೇಳಿದರು, ಇಲ್ಲಿವರೆಗೂ ಆ ಘಟಕ ನಿರ್ಮಾಣ ಆಗಲಿಲ್ಲ. ಈ ಹಂತದವರೆಗೂ ಆ ಘಟಕ ನಿರ್ಮಾಣ ಮಾಡಲಿಲ್ಲ. ಬರೀ ಅಧಿಕಾರಿಗಳು ನಮ್ಗೆ ಆಶ್ವಾಸನೆ ಕೊಡ್ತಾನೆ ಬಂದಿದ್ದಾರೆ. ಇದೇ ನೀರನ್ನ ನಾವು ಎಲ್ಲಿವರೆಗೂ ಕುಡಿಬೇಕು, ಅಥವಾ ನಮ್ಗೆ ಕುಡಿಯೋ ನೀರು ಯೋಗ್ಯವಾಗಿ ಮಾಡಿಕೊಡ್ತಾರಾ ಅಥವಾ ಇಲ್ಲ ಇನ್ನು ಏನು ಕೊಡಬೇಕು ಅಂತ ಇದ್ದಾರೆ ಸರ್ಕಾರ, ನಮಗೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಹೋರಾಟಕ್ಕೂ ನಮಗೆ ಬೆಲೆ ಸಿಗ್ತಾ ಇಲ್ಲ ಅಂದರೆ ನಾವಿನ್ನು ಯಾವ ರೀತಿ ಹೋರಾಟ ಮಾಡಬೇಕು, ಇನ್ನು ಏನು ಮಾಡಬೇಕು ಅಂತ, ಅಥವಾ ಇನ್ನು ಎಷ್ಟು ಜನ ಸಾಯಬೇಕು ಅಂತ ಕಾಯ್ತಾ ಇದೆ ಸರ್ಕಾರ ಅಂತ ಗೊತ್ತಿಲ್ಲ ನಮಗೆ. ಮನೆ ಮನೆಗೂ ಮಕ್ಳುಗಳಿಂದ ಹಿಡಿದು ದೊಡ್ಡೋರವರೆಗೂ ಕೈಕಾಲು ನೋವು, ಮೊಣಕಾಲು ನೋವುಗಳು ಇವೆಲ್ಲದರಿಂದ ನರಳ್ತಿದ್ದಾರೆ, ಬಾಧೆ ಬೀಳ್ತಿದ್ದಾರೆ. ಕ್ಯಾನ್ಸರ್ ಬಂದು ಇಬ್ಬರು ಮೂವರು ಸತ್ತೋಗಿದ್ದಾರೆ. ಇದಕ್ಕಿಂತೂ ಇನ್ನೂ ಏನೇನು ಆಗಬೇಕಿದೆ? ಈ ಸರ್ಕಾರ ಇನ್ನೂ ಯಾವಾಗ ಎಚ್ಚೆತ್ಕೊಳ್ಳುತ್ತೆ? ಊರೆಲ್ಲ ಮಸಣ ಆದಮೇಲೆ ಎಚ್ಚೆತ್ಕೊಳ್ಳುತ್ತಾ? ಈ ಬಾಶೆಟ್ಟಹಳ್ಳಿ ಪಂಚಾಯಿತಿ ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಹಾಗೂ ದೊಡ್ಡಬಳ್ಳಾಪುರ ನಗರಸಭೆ, ಅದರಿಂದ ಏನು ಕಲುಷಿತ ನೀರು ನಮ್ಮ ಮಜರಾ ಹೊಸಳ್ಳಿ ಮತ್ತು ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ಇದಕ್ಕೆ ಬರ್ತಿದೆ. ಅದಕ್ಕೆ ದಯವಿಟ್ಟು ಶುದ್ಧೀಕರಣ ಮಾಡಿಕೊಡಿ ಅಂತ ನಾವು ಕೇಳ್ತಾನೇ ಇದ್ದೀವಿ. ಇಲ್ಲ ನೀರು ನಿಲ್ಲಿಸಿ ಬರೋದನ್ನು, ಇಲ್ಲ ಆ STP ಘಟಕ ಅಂತ ಏನಿದೆ ಅದನ್ನು ಸ್ಥಾಪನೆ ಮಾಡಿ ಶುದ್ಧವಾಗಿ ನೀರನ್ನ ಹರಿಯೋದಕ್ಕೆ ಬಿಡಿ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಮುಂದಿನ ಪೀಳಿಗೆಗೂ ನೀರು ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ಎಲ್ಲರೂ ಹೋರಾಟ ಮಾಡ್ತಾನೆ ಇದ್ದಾರೆ. ಇದುವರೆಗೂ ಯಾವುದೇ ರೀತಿ ಏನು ಹೇಳ್ತಾರೆ ಇಲ್ಲ, ಅವ್ರು ಮಾಡೋರು ಮಾಡ್ತಾರೆ ಅಂತ ಬರೀ ಆಶ್ವಾಸನೆ ಕೊಡ್ತಿದ್ದಾರೆ. ಇನ್ನು ಮುಂದೆ ನಾವು ಹೆಂಗಸ್ರು ಮಕ್ಕಳು ಏನಿದ್ದೀವಿ, ಈ ಸ್ತ್ರೀ ಶಕ್ತಿ ಸಂಘದವ್ರು ಇರ್ಬೋದು, ಹೆಂಗಸ್ರುಗಳು ಪ್ರತಿಯೊಬ್ಬರು ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ.
Mahesh, CTV news, Doddaballapura.